ಒಂದು ಸ ಮಹಾಸಂಘ ಮಹಾ ಒಕ್ಕೂಟದ ಸಂಚಾಲಕರು, ಬಲಗಡೆಗೆ ನಾಗರಾಜು, ವಿ ನಾಗರಾಜು ಅಂತ ಅವರು ಕೂಡ ನನ್ನನ್ನು ಸಂಚಾಲಕರಿದ್ದಾರೆ. ಮತ್ತು ಎಡಭಾಗದಲ್ಲಿ ವಿ ಟಿ ಜಗದೀಶ್ ಅಂತ ಅವರು ಚಿತ್ರದುರ್ಗ ಜಿಲ್ಲಾ ಜಿಲ್ಲಾ ಸಂಚಾಲಕರಾಗಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಈ ಶೋಷಿತ ಸಮಾಜಗಳಿಗೆ ನಾವೊಂದು ಕರೆಯನ್ನು ಕೊಡ್ತಿದ್ದೀವಿ. ಮತ್ತು ನಮ್ಮ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಒಂದು ಸಭೆ ನಿನ್ನೆ ನಡೆದು ಅದರಲ್ಲಿ ಒಂದು ನಿಲುವನ್ನು ಕೂಡ ನಾವು ತಗೊಂಡಿದ್ದೀವಿ. ಅದರಂತೆ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಏನು ಅಸ್ತಿತ್ವವನ್ನು, ಈ ಸ ಜನಸಾಮಾನ್ಯರ ಒಂದು ಅಸ್ತಿತ್ವವನ್ನು ಉಳಿಸಿಕೊಳ್ಳೋದಕ್ಕಾಗಿ ಏನು ಈ ಜ ಈ ಜಾತಿವಾರು ಜಾತಿವಾರು ಮತ್ತು ಈ ಜಾತಿ ಸಂಘಟನೆಗಳು ಇದಾವಲ್ಲ, ಮೇಲುವರ್ಗದ ಜಾತಿ ಸಂಘಟನೆಗಳು, ಅವರ ಒಂದು ಆ ಒಂದು ಏನು ಅವರ ಒಂದು ಮನಸ್ಥಿತಿ ಏನಿದೆ, ಸಂವಿಧಾನವನ್ನೇ ಬದಲಾಯಿಸಬೇಕು ಅಂತ ಬಂದಿರೋದು ಅಂತ ಈಗಾಗಲೇ ಅವರು ಒಪ್ಕೊಂಡವ್ರೆ. ಈ ಸಲ ನಾವು ನಾನ್ನೂರು ಸೀಟ್ ಗೆಲ್ತೀವಿ, ನಾನ್ನೂರು ಸೀಟ್ ಗೆದ್ದು ಅದರ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಮತ್ತು ದೇಶದ ಈಗಿನ ಸ್ಥಿತಿಯನ್ನೇ ಬದಲಾಯಿಸ್ತೀವಿ ಅಂತಂದರೆ, ಏನು ಸಂವಿಧಾನದಿಂದ ನಮಗೆ ಈ ಜನಸಾಮಾನ್ಯರಿಗೆ ಮತ್ತು ಎಲ್ಲ ವರ್ಗಗಳಿಗೆ ಸಂವಿಧಾನ ರಕ್ಷಣೆ ಕೊಡ್ತಿತ್ತು, ಆ ರಕ್ಷಣೆಯನ್ನು ನಾವು ತೆಗೆದಾಕಿ ಮನುಸ್ಮೃತಿಯನ್ನು ತರಬೇಕು ಅಂತ ಅನ್ನೋ ಉದ್ದೇಶ ಇಟ್ಕೊಂಡು ಈ ಬಿ ಜೆ ಪಿ ಪಕ್ಷ ಈ ಒಂದು ಚುನಾವಣೆಯನ್ನು ಎದುರಿಸ್ತಾ ಇದೆ. ಇದರಲ್ಲಿ ನಮ್ಮ ಶೋಷಿತ ಸಮುದಾಯದ ಜನಕ್ಕೆ ನಾವು ಕೊಡುವಂಥ ಉದಾಹರಣೆ ಏನಂತಂದರೆ, ಕೊಡುವಂಥ ಒಂದು ನಿಲುವು, ನಮ್ಮ ನಿಲುವು ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಈ ಒಂದು ಸಂವಿಧಾನದಿಂದ ನಮ್ಮ ಒಂದು ರಕ್ಷಣೆ ಆಗಿದೆ, ಸಂವಿಧಾನದಿಂದ ನಾವು ಎಲ್ಲ ಅನುಕೂಲಗಳನ್ನು ಪಡೀತಿದ್ದೀವಿ. ನಾವು ಇನ್ನೂ ಕೂಡ ಪ್ರಬಲವಾದ ಜಾತಿಗಳನ್ನು ಮುಟ್ಟೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆ ದೃಷ್ಟಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ಒಂದು ಚುನಾವಣೆ ಮಹತ್ವವಾದ ಚುನಾವಣೆ ಆಗಿರೋದ್ರಿಂದ ಈ ಚುನಾವಣೆಯಲ್ಲಿ ನಾವೆಲ್ಲ ಏನು ಈ ಜಾತಿವಾರು ಬಿ ಜೆ ಪಿ ಪಕ್ಷ ಇದೆ ಅದನ್ನು ಸೋಲಿಸಿ ಅದರ ಪರ್ಯಾಯವಾದ ಒಂದು ಕಾಂಗ್ರೆಸ್ಸನ್ನು ನಾವು ಬೆಂಬಲಿಸಬೇಕು ಅಂತ ಅನ್ನೋ ಒಂದು ಕರೆಯನ್ನು ನಾವು ಈ ಮೂಲಕ ಕೊಡ್ತಾ ಇದ್ದೀವಿ.
ಸರ್, ಕರ್ನಾಟಕದಲ್ಲಿ ಎರಡು ಪಕ್ಷಗಳು ಮೈತ್ರಿ ಆಗಿದ್ದಾವೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿದ್ದಾವೆ.
ಹಾಂ, ಆಗಲಿ.
ವೋಟ್ಸ್ ಎಲ್ಲ ಯಾವ ರೀತಿ?
ಅಲ್ಲ, ಈ B J P J D S ಮೈತ್ರಿ ಅಂತಂದರೆ ಜಾತ್ಯತೀತ ಜನತಾದಳ ಅಂತ ಜೆ ಡಿ ಎಸ್ ಅಂತ. ಅವರೆಲ್ಲಿ ಜಾತ್ಯತೀತ ಮಾಡ್ತಾರೆ? ಜಾತಿ ಜಾತಿ ಮಾಡೋರ ಜೊತೆ ಸೇರ್ಕೊಂಡ್ರೆ ಅವ್ರನ್ನ ಯಾರು ಜಾತ್ಯತೀತವಾಗಿರುವಂಥವ್ರು ಯಾರು ಬೆಂಬಲಿಸ್ತಾರೆ?
ಭಾಳಷ್ಟು ಜನ ಹೊರಗಡೆ ಬಂದವರು, ಅದರಿಂದ ಇನ್ನೂ ಬರೋರು ಇದ್ದಾರೆ. ಇನ್ನು ಲೀಡ್ರ್ಗಳೇ ಹಂಗಾದ್ಮೇಲೆ ಇನ್ನು ಜನಸಾಮಾನ್ಯರು ಅದೇ ಥರ ತಾನೇ ಇರ್ತದೆ. ಆ ಒಂದು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಿಂದ ಯಾವುದೇ ತೊಂದರೆ ಇಲ್ಲ ಯಾರಿಗೂ.
ಸರ್, ನೀವೇನಾದರೂ ಅರಿವು ಮೂಡುತ್ತ ಅರಿವು ಮೂಡಿಸುತ್ತ ಕಾರ್ಯಕ್ರಮ ಮಾಡ್ತಿದ್ದೀರಾ ಕ್ಯಾಂಪೇನ್?
ಈಗಾಗಲೇ ಮಾಡ್ತಾಯಿದ್ದೀವಿ ನಾವು, ಈಗಾಗಲೇ ಮಾಡ್ತಿದ್ದೀವಿ. ನಾಳೆ ಎರಡನೇ ತಾರೀಕಿಂದ ನಾವು ರಾಜ್ಯ ಪ್ರವಾಸವನ್ನು ಕೂಡ ಮಾಡ್ತಿದ್ದೀವಿ. ಎಲ್ಲ ಕಡೆನೂ ನಮ್ಮ ಶೋಷಿತ ಸಮುದಾಯಗಳು ಮತ್ತು ಆ ಜಾತಿ, ಈ ಒಕ್ಕೂಟದಲ್ಲಿರ್ತಕ್ಕಂಥ ಜಾತಿಗಳು ಕೂಡ ಅವರವರ ಸಭೆಗಳನ್ನು ಮಾಡೋದಕ್ಕೂ ಕೂಡ ನಾವು ನಿರ್ಧಾರ ಮಾಡಿದ್ದೀವಿ. ಹೋಗಿದ್ದ ಕಡೆ ಎರಡು ಸಭೆಗಳಾಗ್ತವೆ. ಆ ಸಭೆಗಳಲ್ಲಿ ನಮ್ಮ ಜನಕ್ಕೆ ನಾವು ಮಾರ್ಗದರ್ಶನ ನೀಡ್ತೀವಿ. ನಮ್ಮ ನಿಲುವು ಯಾವ ರೀತಿ ಇರಬೇಕು ಅಂತ ಅನ್ನೋದನ್ನು ಕೂಡ ನಾವು ತಿಳಿಸ್ತೀವಿ.
ಎಷ್ಟು ದಿನ ಪ್ರವಾಸ ಮಾಡ್ತೀರಾ ಸರ್?
ಚುನಾವಣೆ ಮುಗಿಯೋ ತನಕ, ಚುನಾವಣೆ ಮುಗಿಯೋ ತನಕ.